ರೂಪಾಯಿ, ಇನ್ನೂರೈವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಮೂವತ್ತು, ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು, ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ನಲವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರ ಹತ್ತು, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು ರೂಪಾಯಿ, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೈದು ರೂಪಾಯಿ, ನಾನ್ನೂರ ಮೂವತ್ತೈದು, ನಾನ್ನೂರ ಮೂವತ್ತೈದು ರೂಪಾಯಿ, ನಾನ್ನೂರ ನಲ್ವತ್ತು ರೂಪಾಯಿ, ನಾನ್ನೂರ ನಲ್ವತ್ತು, ನಾನ್ನೂರ ನಲವತ್ತೈದು ರೂಪಾಯಿ, ನಾನ್ನೂರ ನಲವತ್ತೈದು, ನಾನ್ನೂರ ನಲವತ್ತೈದು ರೂಪಾಯಿ, ಎಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರ ಹತ್ತು, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ನಾನ್ನೂರ ಇಪ್ಪತ್ತು ರೂಪಾಯಿ, ನಾನ್ನೂರ ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತು, ನಾನ್ನೂರ ನಲವತ್ತು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿ, ನಾನ್ನೂರ ಐವತ್ತು, ನಾನ್ನೂರ ಐವತ್ತು ರೂಪಾಯಿ, ನಾನ್ನೂರ ಐವತ್ತು, ನಾನ್ನೂರ ಐವತ್ತು ರೂಪಾಯಿ, ನಾನ್ನೂರ ಐವತ್ತು, ನಾನ್ನೂರ ಐವತ್ತು ರೂಪಾಯಿ.